ಈಗಿನ ಕಾಲದಲ್ಲಿ ಹೇಗಿದೆ ಅಂದ್ರೆ, ಒಂದು ಸಿನಿಮಾ ಆದ ತಕ್ಷಣ ಒಂದು ಗಂಟೆಯಲ್ಲಿ ಟೆಲಿಗ್ರಾಮ್ ಅಲ್ಲಿ ಬರುತ್ತೆ.
ಸಿನಿಮಾ ಪೈರಸಿ ತಡೆಗೆ ಸಂಘಟಿತ ಹೋರಾಟ ನಡೆಸಬೇಕಾದ ಅನಿವಾರ್ಯತೆ ಎದುರಾಗಿದ್ದು, ಈ ನಿಟ್ಟಿನಲ್ಲಿ film makers council ಅಡಿಯಿಟ್ಟಿದೆ ಅಂತ ಚಿತ್ರ ನಿರ್ದೇಶಕ ಕಂ ನಿರ್ಮಾಪಕ santhosh kodankeri ಅವರು ಹೇಳಿದ್ದಾರೆ.
ಸಂಜೆ ಆಗುವಷ್ಟೊತ್ತಿಗೆ ಎಲ್ಲ ವೆಬ್ಸೈಟ್ಗಳಲ್ಲಿ ಬರುತ್ತೆ, web ಪೋರ್ಟಲ್ಗಳಲ್ಲಿ ಬರುತ್ತೆ.
ಬೆಂಗಳೂರಿನಲ್ಲಿ ಇತ್ತೀಚೆಗೆ ಫಿಲ್ಮ್ ಮೇಕರ್ಸ್ ಕೌನ್ಸಿಲ್ನ ಲೋಗೋವನ್ನು ಬಿಡುಗಡೆಗೊಳಿಸಿ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಿನಿಮಾವೊಂದು ಬಿಡುಗಡೆಗೊಂಡ ಒಂದು ಗಂಟೆಯೊಳಗೆ ಪೈರಸಿಯಾಗಿ ವೆಬ್ಸೈಟ್, ವೆಬ್ ಪೋರ್ಟಲ್ ಸೇರಿದಂತೆ ಎಲ್ಲರ ಮೊಬೈಲ್ಗಳಲ್ಲೂ ಸಿನಿಮಾ ಬಂದು ಬಿಟ್ಟಿರುತ್ತೆ ಅಂತ ಸಿನಿಮಾ ಪೈರಸಿಯ ಹಾವಳಿಯ ತೀವ್ರತೆಯನ್ನ ವಿವರಿಸಿದರು.
ಈಗಿನ ಕಾಲದಲ್ಲಿ ಹೇಗಿದೆ ಅಂದ್ರೆ, ಒಂದು ಸಿನಿಮಾ ಆದ ತಕ್ಷಣ ಒಂದು ಗಂಟೆಯಲ್ಲಿ ಟೆಲಿಗ್ರಾಮ್ ಅಲ್ಲಿ ಬರುತ್ತೆ. ಸಂಜೆ ಆಗುವಷ್ಟೊತ್ತಿಗೆ ಎಲ್ಲ ವೆಬ್ಸೈಟ್ಗಳಲ್ಲಿ ಬರುತ್ತೆ, ವೆಬ್ ಪೋರ್ಟಲ್ಗಳಲ್ಲಿ ಬರುತ್ತೆ. ಇದು ನಥಿಂಗ್ ಬಟ್ ನಾವು ಇದನ್ನು piracy ಅಂತ ಹೇಳ್ತೀವಿ. ಆದ್ರೆ ಹೇಗಾಗಿದೆ ಅಂತ ಹೇಳಿ ಹೇಳಿದ್ರೆ, ಒಂದು ವಿಭಾಗ ಇದಕ್ಕೆ ಹೇಳುತ್ತೆ, "Sir, it is common sir, ಇದು ಏನು ಆಗಲ್ಲ ಸರ್, ಬಿಟ್ಬಿಡಿ ಸರ್" ಅಂತ ಹೇಳ್ತಾರೆ.
ಸಿನಿಮಾ ಪೈರಸಿಯನ್ನು ತಡೆಯದಿದ್ದರೆ ಚಿತ್ರರಂಗವನ್ನೇ ನಂಬಿಕೊಂಡು ಹಣ ಹಾಕಿ ಕೆಲಸ ಮಾಡುವಂಥ ನಮಗಾರಿಗೂ ಉಳಿಗಾಲವಿಲ್ಲ. ಆದುದರಿಂದ film makers council ಅನ್ನು ಸ್ಥಾಪಿಸಬೇಕಾಯಿತು ಅಂತ ಅವರು ಒತ್ತಿ ಹೇಳಿದರು.
ಅಂಡ್ ಎಲ್ಲೋ ನಾವು ಎಡವುತ್ತಾ ಇದ್ದೇವೆ ಇದನ್ನು ಸರ್ಕಾರಕ್ಕೆ ತಲುಪಿಸುವುದ್ರಲ್ಲಿ. ಸೆಂಟ್ರಲ್, ಎಸ್ಪೆಷಲಿ ಇದು ಸೆಂಟ್ರಲ್ ಗವರ್ಮೆಂಟ್ ಅಂಡರ್ ಬರುತ್ತೆ. ಮಿನಿಸ್ಟರ್ ಹೇಳ್ತಾರೆ 20,000 ಕೋಟಿ ನಷ್ಟ ಆಗ್ತಾ ಇದೆ ಪೈರಸಿಯಿಂದ ಅಂತ. ಆದ್ರೆ ಇದನ್ನ ನಾವೆಲ್ಲ ಎಡವುತ್ತಾ ಇದ್ದೀವಿ. ಸಿನಿಮಾ ಮೇಕರ್ಸ್ ಇವಾಗ ನಾವೇ 2 ಕೋಟಿ ಬಂಡವಾಳ ಹಾಕಿದೀವಿ. ಅಥವಾ ಒಂದು ಸಾಂಗ್ ಯೂಟ್ಯೂಬ್ ಅಲ್ಲಿ ಬೇರೆಯವರು ತಗೊಂಡ್ರು ಅಂತ ಹೇಳಿದ್ರೆ, ನನ್ನ 10 ಸೆಕೆಂಡ್ ಸಾಂಗ್ ತಗೊಂಡು ಹೋದ್ರು, ಕಾಪಿ ರೈಟ್ ಹೋಯ್ತು ಅಂತ ಕಂಪನಿನೂ ಕೇಸ್ ಹಾಕುತ್ತೆ, ಒರಿಜಿನಲ್ ಓನರ್ ಕೇಸ್ ಹಾಕ್ತಾರೆ. ಇಡೀ ಸಿನಿಮಾನೇ piracy ಆಗುತ್ತೆ ಸರ್.
ಕರ್ನಾಟಕ ಚಲನಚಿತ್ರ ನಿರ್ದೇಶಕರ ಸಂಘದ ಅಧ್ಯಕ್ಷ ಎನ್ಆರ್ಕೆ ವಿಶ್ವನಾಥ್, ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷ ರಂಗನಾಥ್ ಅವರು ಸೇರಿದಂತೆ ಮೊದಲಾದ ಗಣ್ಯರು ಹಾಜರಿದ್ದರು. Bureau report, Samyukta Karnataka digital media, Bengaluru.